Pratidina Devara Vakya.
ಯಾಕೋಬನು ನಾಲ್ಕನೇ ಅಧ್ಯಾಯ ಮೂರನೆಯ ವಾಕ್ಯ, ನೀವು ಬೇಡಿದರೂ ಬೇಡಿದ್ದನ್ನು ನಿಮ್ಮ ಭೋಗಗಳಿಗಾಗಿ ಉಪಯೋಗಿಸಬೇಕೆಂಬ ದುರಭಿಪ್ರಾಯ ಪಟ್ಟು ಬೇಡಿಕೊಳ್ಳುವುದರಿಂದ ನಿಮಗೆ ದೊರೆಯುವುದಿಲ್ಲ. ಈ ವಾಕ್ಯದಲ್ಲಿ ನಮ್ಮ ಪ್ರಾರ್ಥನೆಗೆ ಉತ್ತರವು ಸಿಗದೇ ಇರುವುದಕ್ಕೆ ಕಾರಣವನ್ನ ತಿಳಿಸಿ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ನಮ್ಮ ಪ್ರಾರ್ಥನೆಗೆ ಉತ್ತರ ಸಿಗದೇ ಇರುವುದಕ್ಕೆ, ಇಲ್ಲ ನಾವು ಬೇಡಿದ್ದನ್ನ ದೇವರು ಕೊಡದೇ ಇರುವುದಕ್ಕೆ ಅನೇಕ ಕಾರಣಗಳಿವೆ. ಅದರಲ್ಲಿ ಒಂದು, ನಾವು ಬೇಡಿಕೊಳ್ಳುವುದನ್ನ ನಮ್ಮ ಭೋಗಗಳಿಗಾಗಿ ಉಪಯೋಗಿಸಬೇಕೆಂಬ ದುರಭಿಪ್ರಾಯಪಟ್ಟು ನಾವು ಬೇಡಿಕೊಳ್ಳುವಾಗ ದೇವರದನ್ನ ಅನುಗ್ರಹಿಸುವುದಿಲ್ಲ. ಅಂದ್ರೆ ನಾವು ಹೊಂದಬೇಕೆಂಬುದಾಗಿ ಬೇಡುತ್ತಾ ಇರುವಂಥದ್ದು ನಾವು ಅದರಲ್ಲಿ ತೃಪ್ತಿಯನ್ನ ಕಾಣಬೇಕೆಂಬುದಾಗಿ ಅಲ್ಲ, ಇಲ್ಲ ನಾವು ಸಂತೋಷ ಪಡಬೇಕೆಂಬುದಾಗಿ ಅಲ್ಲ, ಇಲ್ಲ ಮತ್ತೊಬ್ಬರಿಗೆ ಅದು ಪ್ರಯೋಜನವಾಗಿರಬೇಕೆಂಬುದಾಗಿ ಅಲ್ಲ, ಬದಲಾಗಿ ಮತ್ತೊಬ್ಬರ ಮುಂದೆ ನಮಗೆ ಇದೆ ಎಂಬುದಾಗಿ ತೋರಿಸಿಕೊಳ್ಳುವುದಕ್ಕೆ, ಅವರನ್ನ ಹೀಯಾಳಿಸುವುದಕ್ಕೆ, ಅವರ ಮುಂದೆ ನಮ್ಮನ್ನ ಹೆಚ್ಚಿಸಿಕೊಳ್ಳುವುದಕ್ಕೆ ಈ ದುರಭಿಪ್ರಾಯಗಳನ್ನು ಇಟ್ಟುಕೊಂಡು ನಾವು ಕೇಳುತ್ತಾ ಇರುವುದಾದರೆ ಕೇಳುವಂತ ಯಾವುದೇ ವಿಷಯವಾಗಿದ್ದರೂ ದೇವರದನ್ನ ಅನುಗ್ರಹಿಸುವುದೇ ಇಲ್ಲ. ಇದು ಲೋಕದ ಆಶೀರ್ವಾದವಾಗಿರಲಿ, ಇಲ್ಲ ಆತ್ಮೀಕ ಆಶೀರ್ವಾದವಾಗಿರಲಿ, ಕೆಲವೊಮ್ಮೆ ಆತ್ಮೀಕವಾದಂಥ ಆಶೀರ್ವಾದಗಳನ್ನು ಕೂಡ, ವರಗಳನ್ನು ಕೂಡ ನಮ್ಮನ್ನ ಹೆಚ್ಚಿಸಿಕೊಳ್ಳುವುದಕ್ಕಾಗಿ, ನನ್ನಲ್ಲಿ ಈ ವರ ಇದೆ, ನನಗೆ ಆ ವರ ಇದೆ, ನಾನು ಈ ರೀತಿಯಾಗಿ ಮಾಡುತ್ತೇನೆ, ಆ ರೀತಿಯಾಗಿ ಮಾಡುತ್ತೇನೆ ಎಂಬುದಾಗಿ ಹೊಗಳಿಕೊಳ್ಳುವುದಕ್ಕೆ, ಮತ್ತೊಬ್ಬರ ಮುಂದೆ ನಮ್ಮನ್ನ ಮೇಲೆ ಎತ್ತಿಕೊಳ್ಳುವುದಕ್ಕೆ ನಾವು ಅದನ್ನ ಬೇಡುವುದಾದರೆ ದೇವರದನ್ನ ಕೊಡುವುದು ಇಲ್ಲ. ಒಂದು ವೇಳೆ ಕೊಟ್ಟ ನಂತರ ಹಾಗೆ ಮಾಡುವುದಾದರೆ ದೇವರದರಲ್ಲಿ ಬಲಪಡಿಸುತ್ತಾ ಮುಂದೆ ನಡೆಸುವುದನ್ನ ನಿಲ್ಲಿಸಿ ಬಿಡುತ್ತಾರೆ. ಆದ್ದರಿಂದ ಈ ದಿವಸಗಳಲ್ಲಿ ನಾವು ಬೇಡುವಂಥದ್ದು ಮಾತ್ರವಲ್ಲ, ನಾವು ಬೇಡುವಾಗ ಎಂತಹ ಅಭಿಪ್ರಾಯವುಳ್ಳವರಾಗಿ ಬೇಡುತ್ತಾ ಇದ್ದೇವೆಂಬುದು ಕೂಡ ಬಹಳ ಬಹಳ ಮುಖ್ಯವಾದದ್ದು. ದುರಭಿಪ್ರಾಯದಿಂದ ಬೇಡುವಂಥ ಯಾವ ಕಾರ್ಯಕ್ಕೂ ಕೂಡ ದೇವರು ಉತ್ತರಿಸುವುದಿಲ್ಲ, ಅಂತ ಆಶೀರ್ವಾದಗಳನ್ನು ನಮಗೆ ಕೊಡುವುದು ಇಲ್ಲ. ನಮ್ಮ ಅಭಿಪ್ರಾಯ, ನಮ್ಮ ಮನಸ್ಥಿತಿ, ನಮ್ಮ ಯೋಚನೆಗಳು ಇದೆಲ್ಲ ಸರಿಯಾಗುವಾಗಲೇ, ದೇವರೊಟ್ಟಿಗೆ ಹೊಂದಿಕೆಯಾಗುವಾಗಲೇ ದೇವರು ತಾನು ಕೊಡಬೇಕಾದನ್ನು ಕೊಟ್ಟು ನಮ್ಮನ್ನು ಸಂತೋಷ ಪಡಿಸುವಂಥದ್ದು, ನಮ್ಮ ಮೂಲಕವಾಗಿ ಮತ್ತೊಬ್ಬರನ್ನು ಕೂಡ ಸಂತೋಷ ಪಡಿಸುವಂತೆ ಕಾರ್ಯಗಳನ್ನು ಮಾಡುವಂಥದ್ದು. ಆದ್ದರಿಂದ ಈ ದಿವಸಗಳಲ್ಲಿ ದುರಭಿಪ್ರಾಯಗಳು ಇರುವುದಾದರೆ ಅವುಗಳನ್ನು ಕಿತ್ತು ಬೀಸಾಡಿ ಒಳ್ಳೆಯ ಅಭಿಪ್ರಾಯಗಳಿಂದ ದೇವರಿಗೆ ಹೋಲುವಂಥ ಹೊಂದಿಕೆಯಾಗುವಂಥ ಮನೋಭಾವದಿಂದ ಆಶೀರ್ವಾದಗಳನ್ನಾಗಲಿ, ವರಗಳನ್ನಾಗಲಿ, ಯಾವುದೇ ವಿಷಯವನ್ನಾಗಲಿ ದೇವರ ಬಳಿಯಲ್ಲಿ ನಾವು ಬೇಡಿ ಅದನ್ನು ಹೊಂದತಕ್ಕಂತೆ ಸಮರ್ಪಣೆಯಿಂದ, ದೃಢತೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ.
ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ನಾವು ಬೇಡುವಂಥ ವಿಷಯಗಳನ್ನು ನಮ್ಮ ಭೋಗಗಳಿಗಾಗಿ ಉಪಯೋಗಿಸಿ ದುರಭಿಪ್ರಾಯಪಟ್ಟು ಅದನ್ನು ಬೇಡುವಾಗ ನೀನದನ್ನು ಎಂದಿಗೂ ಕೊಡುವುದೇ ಇಲ್ಲ. ಅದು ಇಹಲೋಕದ ಆಶೀರ್ವಾದವಾಗಿರಲಿ, ಉನ್ನತಿಯಾಗಲಿ, ಆತ್ಮಿಕವಾದಂಥ ವರಗಳಾಗಲಿ, ಸೇವೆಯಾಗಲಿ, ಯಾವುದೇ ಆಗಿದ್ದರೂ ಕೂಡ ಅಪ್ಪ ನಮ್ಮ ಅಭಿಪ್ರಾಯವನ್ನು ನೋಡಿ, ನಮ್ಮ ಮನೋಭಾವವನ್ನು ನೋಡಿ ಅಪ್ಪ ನೀ ಉತ್ತರವನ್ನು ಕೊಡುವಂಥದ್ದು, ಆಶೀರ್ವದಿಸುವಂಥದ್ದು ಎಂಬುದನ್ನು ತಿಳಿದು ಈ ದಿವಸಗಳಲ್ಲಿ ಕರ್ತನೆ ದುರಭಿಪ್ರಾಯಗಳನ್ನು ಮತ್ತೊಬ್ಬರ ಮುಂದೆ ಕೊಚ್ಚಿಕೊಳ್ಳಬೇಕು, ಹೊಗಳಿಕೊಳ್ಳಬೇಕೆಂಬಂಥ ಮನಸ್ಥಿತಿಯನ್ನು ತಳ್ಳಿ ಹಾಕಿ ನಿನಗೆ ಅಪ್ಪ ಮೆಚ್ಚುವ ಹಾಗೆ ಜೀವಿಸಬೇಕು, ನಿನ್ನ ನಾಮವನ್ನು ಅಪ್ಪ ಮಹಿಮೆ ಪಡಿಸಬೇಕು, ಮತ್ತೊಬ್ಬರಿಗೆ ಆಶೀರ್ವಾದವಾಗಿರಬೇಕೆಂಬ ಒಳ್ಳೆ ಮನಸ್ಥಿತಿಯಲ್ಲಿ ಅಪ್ಪ ಕಾರ್ಯಗಳನ್ನು ಬೇಡುವುದಕ್ಕೂ ಹೊಂದುವುದಕ್ಕೂ ಪ್ರತಿಯೊಬ್ಬೊಬ್ಬರಿಗೂ ಸಹಾಯ ಮಾಡು. ಆ ರೀತಿಯಾಗಿ ಪ್ರಾರ್ಥಿಸ್ತಿರುವಂಥ ಒಬ್ಬೊಬ್ಬರಿಗೂ ಅಪ್ಪ ಅವರು ಬೇಡುವುದಕ್ಕಿಂತಲೂ ಯೋಚಿಸೋದಕ್ಕಿಂತಲೂ ಅತ್ಯಧಿಕವಾಗಿ ಅನುಗ್ರಹಿಸಿ ತುಂಬಿ ಹೊರಸೂಸುವ ಪಾತ್ರೆಗಳಾಗಿ ಅವರನ್ನು ಆಶೀರ್ವದಿಸಬೇಕಾಗಿ ಪ್ರಾರ್ಥಿಸ್ತಾ ಇದ್ದಾನೆ. ಜಡಿದು ಅಲ್ಲಾಡಿಸಿ ಅಪ್ಪ ಅವರ ಸೆರಗುಗಳಿಗೆ ಹಾಕಬೇಕಾಗಿ ಬೇಡುತ್ತಾನೆ. ಯೇಸುವಿನ ನಾಮದಲ್ಲಿ ಉನ್ನತವಾದಂಥ ಮೇಲುಗಳು, ಆಶೀರ್ವಾದಗಳು ಜೀವಿತಗಳಿಗೆ ಉಂಟಾಗಲಿ. ಆತ್ಮಿಕ ವರಗಳನ್ನು ಅನುಗ್ರಹಿಸು ಕರ್ತನೆ. ಮತ್ತೊಬ್ಬರಿಗೆ ಪ್ರಯೋಜನವಾಗುವಂತೆ ನಿನ್ನ ನಾಮವನ್ನು ಮಹಿಮೆಪಡಿಸೋದಕ್ಕೆ ಅಪ್ಪ ಎಲ್ಲದರಲ್ಲೂ ಸಹಾಯ ಮಾಡಿ, ಜೊತೆಗಿದ್ದು ಮಾನಿಸೋಪ್ಪ ಸ್ತೋತ್ರ. ಬಲಪಡಿಸು ಕರ್ತನೆ. ಶತ್ರುವಿನ ಎಲ್ಲ ಯೋಜನೆಗಳು ಲಯವಾಗಿ ಹೋಗಲಿ, ಜೀವಿತಗಳು ಆಶೀರ್ವದಿಸಲ್ಪಟ್ಟು ಉನ್ನತಿಯಲ್ಲಿ ಅಪ್ಪ ನಿನ್ನ ನಾಮವನ್ನು ಮಹಿಮೆ ಪಡಿಸುತ್ತಾ ಮುಂದೆ ಸಾಗಲಿ. ನೀನು ಅರ್ಥಾಗಿ ಮಾಡುವಂಥ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಗಾನ ಮಹಿಮೆಯೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ನಮ್ಮ ತಂದೆಯೇ, ಆಮೇನ್, ಆಮೇನ್.